Hello friends, government job update YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ KEA ಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳ ವೇಳಾಪಟ್ಟಿ ಕೂಡ ಬದಲಾವಣೆ ಮಾಡಿದ್ದಾರೆ. ಅದು ಯಾವ ಪರೀಕ್ಷೆ, ಎಂದೆಂದು ಅಂತ ಈ ವಿಡಿಯೋದಲ್ಲಿ ಪೂರಾ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಇವತ್ತೇ ನೋಡ್ತಾ ಇದ್ದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದೆ ಬರುವಂಥ ಎಲ್ಲ ರೀತಿಯ ಗೌರ್ಮೆಂಟ್ ಜಾಬ್ಸ್ ಅಪ್ಡೇಟ್ಗಳನ್ನ ನೀಡ್ತಾ ಇರ್ತೀವಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, 17/9/2024ರಂದು ಇದನ್ನ ರಿಲೀಸ್ ಮಾಡ್ಯಾರು. ಇದು ಇದು ಇಲಾಖೆಗಳು ನೋಡ್ಬೋದು. ಪೊಲೀಸ್ ಇಲಾಖೆ PSI ಹುದ್ದೆಗಳು ಪರೀಕ್ಷೆ ದಿನಾಂಕ ಮತ್ತು ದಿನ ನೋಡ್ಬೋದು. 3/10/2024ರಂದು ಗುರುವಾರ PSI ಹುದ್ದೆಗಳನ್ನು ಕಂಡಕ್ಟ್ ಮಾಡ್ತಾರೆ ಹೇಳ್ಯಾರು. ಟೈಮ್ ಕೂಡ ಕೊಟ್ಟಿದ್ದಾರೆ. 10:30ರಿಂದ 12 PM ವರೆಗೆ ಪ್ರಶ್ನೆ ಪತ್ರಿಕೆ 1 ಇರ್ತೈತಿ ಮತ್ತು ಅರ್ಧ ತಾಸು ನಿಮ್ಗೆ ರೆಸ್ಟ್ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಎರಡನೇ ಪ್ರಶ್ನೆ ಪತ್ರಿಕೆ 12:30ರಿಂದ 2 ಗಂಟೆವರೆಗೆ ನಿಮಗೆ ಪ್ರಶ್ನೆ ಪತ್ರಿಕೆ ಎರಡರ ಪ್ರಶ್ನೆ ಪತ್ರಿಕೆ ತೊಗೋತಾರೆ. ಹಾಗೆ ಎರಡನೇದಾಗಿ ನೋಡ್ಬೋದು, ಇಲ್ಲಿ ಕಂದಾಯ ಇಲಾಖೆ ಗ್ರಾಮ ಆಡಳಿತಾಧಿಕಾರಿ ಮತ್ತು GTTC ವಿವಿಧ ಹುದ್ದೆಗಳು. ಇಲ್ಲಿ ದಿನವನ್ನು ನೋಡ್ಬೋದು. 29/9/2024 ಭಾನುವಾರದಂದು ಗ್ರಾಮ ಆಡಳಿತಾಧಿಕಾರಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಮತ್ತು ಟೈಮ್ ನೋಡ್ಬೋದು ಇಲ್ಲಿ, 10:30ರಿಂದ 12 ತನಕ ಎಕ್ಸಾಮ್ ಇರ್ತೈತಿ. ಇಲ್ಲಿ ನೋಡ್ಬೋದು, 26/10/2024ರಂದು ಪ್ರಶ್ನೆ ಪತ್ರಿಕೆ 2 ಇರ್ತೈತಿ. 2:30ರಿಂದ 4:30ರವರೆಗೆ ಪ್ರಶ್ನೆ ಪತ್ರಿಕೆ 2 ಇರ್ತೈತಿ. ಇವು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಇರ್ತಾವೆ. ಇಲ್ಲಿ ನೋಡ್ಬೋದು, ಮೂರನೇದು ಕಂದಾಯ ಇಲಾಖೆ ಗ್ರಾಮ ಆಡಳಿತಾಧಿಕಾರಿ ಈ ಹುದ್ದೆಗೆ 27/10/2024, ಇದು ಕೂಡ ಭಾನುವಾರ ಎಕ್ಸಾಮ್ ಇರ್ತೈತಿ. ಇಲ್ಲಿ ನೋಡ್ಬೋದು, 10:30ರಿಂದ 12:30ರವರೆಗೆ ಪ್ರಶ್ನೆ ಪತ್ರಿಕೆ 1 ಇರ್ತೈತಿ ಮತ್ತು ಪ್ರಶ್ನೆ ಪತ್ರಿಕೆ 2 2:30ರಿಂದ 4:30ರವರೆಗೆ ಪ್ರಶ್ನೆ ಪತ್ರಿಕೆ 2 ಇರ್ತೈತಿ. ಇದನ್ನು 27/10/2024ರಂದು ಗ್ರಾಮ ಆಡಳಿತಾಧಿಕಾರಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ನಾಲ್ಕನೇದು ನೋಡ್ಬೋದು, ಕಾಲೇಜು ಶಿಕ್ಷಣ ಇಲಾಖೆ KSET KSET 24/11/2024 ಭಾನುವಾರದಂದು ಇದನ್ನ ಕನೆಕ್ಟ್ ಮಾಡ್ತಾರೆ. ಇದು ನೋಡ್ಬೋದು, ಟೈಮಿಂಗ್ ಕೂಡ ಕೊಟ್ಟಿದ್ದಾರೆ. 10ರಿಂದ 1ರ ತನಕ ಎಕ್ಸಾಮ್ ಇರ್ತೈತಿ. ಪ್ರಶ್ನೆ ಪತ್ರಿಕೆ 1 ಮತ್ತು 2 ಎರಡೂ ಒಮ್ಮೆ ಇರ್ತದೆ. ನೀವು ಚಲ್ತಾ ನೋಡ್ಕೋಬೋದು. ಇಲ್ಲಿ ನೋಡ್ಬೋದು, ಐದನೇದು ರಾಯಚೂರು ವಿಶ್ವವಿದ್ಯಾಲಯ ಸಹಾಯಕ ಪ್ರಾಧ್ಯಾಪಕರು. ಟೈಮ್ ನೋಡ್ಬೋದು ಇಲ್ಲಿ, ಎಕ್ಸಾಮ್ ಡೇಟ 24/11/2024ರಂದು, ಇದನ್ನು ಕೂಡ ಭಾನುವಾರ ಇರ್ತೈತಿ. ಇಲ್ಲಿ ನೋಡೋದು, ಪ್ರಶ್ನೆ ಪತ್ರಿಕೆ ಮೊದಲು ಒಮ್ಮೆ 2 ಇರ್ತೈತಿ. 11ರಿಂದ 1ವರೆಗೆ ಪ್ರಶ್ನೆ ಪತ್ರಿಕೆ 2 ಮತ್ತು 3ರಿಂದ 4ರ ತನಕ ಪ್ರಶ್ನೆ ಪತ್ರಿಕೆ 1 ಇರ್ತೈತಿ. ಈ ರೀತಿಯಾಗಿ KEA ಯಿಂದ ಹೊಸ ಅಧಿಸೂಚನೆ ಬಿಟ್ಟಾರು. ಇಲ್ಲಿ ನೋಡ್ಬೋದು, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ಟೈಮ್ ಟೇಬಲ್ ಪೂರಾ ಚೇಂಜ್ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟನು. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋ ನೋಡೋಕೆ ಹಾಗೂ ಎಲ್ಲ ರೀತಿಯ ಗೌರ್ಮೆಂಟ್ ಜಾಬ್ಸ್ ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.